ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಪ್ರೀತಿ ಸ್ವಾಗತ. ಇವತ್ತು ಒಂದು ಹುರುಳಿಕಾಳಿನ ಪಲ್ಯ ಮಾಡುವ ಅಂತ, ಅಥವಾ ಸ್ವಲ್ಪ ಗಸಿ ಅಂತ ಸಹ ಹೇಳ್ಬೋದು, ಅಥವಾ ಪಲ್ಯ ಸುಕ್ಕ ಅಂತೆಲ್ಲ ಹೇಳ್ತಾರೆ, ಆ ರೀತಿ ಮಾಡುವ ಅಂತ. ಮೊಳಕೆ ಬರೆಸೋದು ಹೇಗೆ, ಹಾಗೆ ಪಲ್ಯ ಮಾಡೋದು ಹೇಗೆ ಅಂತೆಲ್ಲ ನಾನು ಹೇಳ್ತಾ ಹೋಗ್ತೇನೆ. ನೋಡಿ, ಈ ರೀತಿ ಮೊಳಕೆ ಬರಬೇಕು ಚೆನ್ನಾಗಿ. ಹೇಗೆ ಮೊಳಕೆ ಬರೆಸೋದು ನೋಡಿ. ಮೊದಲಿಗೆ ನಾನಿಲ್ಲೊಂದು ಬೌಲ್ ತಕ್ಕೊಂಡು ಇಲ್ಲೊಂದು ಕಪ್ಪಷ್ಟು ನಾನು ಹುರುಳಿಕಾಳನ್ನು ಹಾಕ್ತಾ ಇದ್ದೇನೆ. ಇದು ನನಗೆ ಸ್ವಲ್ಪ ಜಾಸ್ತಿ ಅಂತಾಯಿತು ಮೊಳಕೆ ಬಂದ ಮೇಲೆ. ಒಂದು ಇಬ್ಬರು ಮೂವರೆಲ್ಲ ಇದ್ದರೆ ನೀವು ಅರ್ಧ ಕಪ್ ಹಾಕಿದರೂ ಸಾಕಾಗ್ತದೆ. ಈಗ ಆ ಹುರುಳಿಕಾಳು ಹಾಕಿ ಆದ ನಂತರ ಅದನ್ನು ಒಂದು ಸತಿ ಚೆನ್ನಾಗಿ ನೀರಲ್ಲಿ ತೊಳೆದೆ. ತೊಳೆದಾದ್ಮೇಲೆ ಇನ್ನೊಂದು ಸತಿ ಮುಳುಗುವಷ್ಟು ನೀರು ಹಾಕ್ಕೊಂಡು, ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡು ಅದನ್ನು ಇಡೀ ರಾತ್ರಿ ನೆನಿಲಿಕ್ಕೆ ಬಿಡಬೇಕು. ನಾನಿಲ್ಲಿ ಬೆಳಿಗ್ಗೆ ಈ ರೀತಿ ಮಾಡಿರೋದು, ಹಾಗಾಗಿ ನಾನು ರಾತ್ರಿ ತನಕ ಹಾಗೆ ಬಿಟ್ಟಿದ್ದೇನೆ. ನೋಡಿ, ನೀವು ರಾತ್ರಿ ಹಾಕೋದಿದ್ರೆ ಬೆಳಿಗ್ಗೆ ತೆಗಿಬೋದು. ನೋಡಿ, ಇದು ಈ ರೀತಿ ಚೆನ್ನಾಗಿ ನೆಂದಿದೆ, ಒಳ್ಳೆ ದಪ್ಪಾಗಿದೆ ಹುರುಳಿಕಾಳೆಲ್ಲ. ಇನ್ನು ಈ ನೀರನ್ನು ಒಂದು ಸತಿ ತೆಗಿಬೇಕು ಚೆನ್ನಾಗಿ. ತೆಗೆದಾದ ನಂತರ, ನೀರು ಪಸೆಲ್ಲ ತೆಗೆದ ನಂತರ ನೀವು ಬೇಕಂದರೆ ಬಟ್ಟೆಯಲ್ಲಿ ಕೂಡ ಕಟ್ಟಿ ಇಟ್ಕೊಳ್ಬೋದು. ಆದರೆ ನಾನಿಲ್ಲಿ ಇನ್ನೊಂದು ದೊಡ್ಡ ಬೌಲಿಗೆ ಹಾಕಿ ಹಾಗೇನೆ ಬಿಡ್ತಾ ಇದ್ದೇನೆ. ನಿಮಗೆ ಸ್ವಲ್ಪ ಮೊಳಕೆ ಸಾಕು ಅಂದರೆ ನೀವು ಒಂದು ದಿನ ಇಟ್ಟರೆಲ್ಲ ಸಾಕಾಗ್ತದೆ. ನಾನು ಇದನ್ನು 1.5 ದಿನ ಇಟ್ಟಿದ್ದೇನೆ, ಹಾಗಾಗಿ ನನಗೆ ತುಂಬ ಮೊಳಕೆ ಬಂದಿದೆ. ನೋಡಿ, ನಾನು ಹೇಗೆ ಬಂದಿದೆ ಅಂತ ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಲ್ಲ. ಇದು ಸ್ವಲ್ಪ ಜಾಸ್ತಿ ಟೈಮ್ ಇಟ್ಟದಕ್ಕೆ ಈ ರೀತಿ ಬಂದದ್ದು. ನೀವು ಬೆಳಿಗ್ಗೆ ಬದಲಿಸಿ, ಅಂದರೆ ನೆನೆ ಹಾಕಿ ನೈಟ್ ಅದನ್ನು ನೀರಿಂದ ತೆಗೆದು ಇಟ್ಟರೆ ಬೆಳಿಗ್ಗೆ ಆಗುವಾಗ ಸ್ವಲ್ಪ ಮೊಳಕೆ ಹೊಡಿತದೆ ಅಷ್ಟೇ. ಇದು 1-1.5 ದಿನ ಇಟ್ಟದಕ್ಕೆ ನನಗಿಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಇದನ್ನು ಈಗ ನಾನು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೇನೆ ಬೇಯಿಸಲಿಕ್ಕೆ. ಇದನ್ನು ನಾವು ಕುಕ್ಕರಲ್ಲೇ ಬೇಯಿಸಿದರೆ ಚೆನ್ನಾಗಿ ಬೇಯ್ತದೆ. ಕುಕ್ಕರಿಗೆ ಹಾಕಿದ ನಂತರ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. 1 ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ಬೇಯುವಾಗಲೇ ಉಪ್ಪು ಹಾಕಿದರೆ ರುಚಿ ಸಖತ್ತಾಗಿರ್ತದೆ ಅಂತ. ಅದಾದ ನಂತರ ಇದರ ಲಿಡ್ ಕ್ಲೋಸ್ ಮಾಡಿ ನಾವು ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. ಇದು ಒಂದು 4ರಿಂದ 5 ವಿಶಿಲಾದರೂ ನಾವು ಇಡಲೇಬೇಕು. ಬರೀ 1-2 ವಿಶಿಲೆಲ್ಲ ಇಟ್ಟರೆ ಇದು ಅಷ್ಟು ಚೆನ್ನಾಗಿ ಬೇಯುವುದಿಲ್ಲ. ನಾನು ಕೂಡ ಇಲ್ಲಿ ಒಂದು 4ರಿಂದ 5 ವಿಶಿಲ್ ಇದನ್ನು ಹಾಗೆಯೇ ವಿಶಿಲ್ ಬರುವ ತನಕ ಇಟ್ಟಿದ್ದೆ. ಅದು ತಣ್ಣಗಾದ ನಂತರ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಇದೀಗ ತಣ್ಣಗಾಗಿದೆ. ನಾವಿದರ ಮುಚ್ಚಳವನ್ನು ತೆಗೆಯೋಣ. ಈ ರೀತಿ ಮಳೆಗಾಲದಲ್ಲೆಲ್ಲ ನಮಗೆ ಈ ರೀತಿ ಹುರುಳಿಕಾಳಿಂದೆಲ್ಲ ಏನಾದರೂ ಸಾಂಬಾರು ಪಲ್ಯ ಎಲ್ಲ ಮಾಡ್ತಾಯಿದ್ರೆ ತುಂಬ ಒಳ್ಳೆಯದು. ಅದರಲ್ಲಿ ಮೊಳಕೆ ಬರೆಸಿದ್ರಂತೂ ಮತ್ತೂ ಒಳ್ಳೆಯದು. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ, ತುಂಬ ಚೆನ್ನಾಗಿ ಬೇಯ್ತದೆ ಇದು. ಈ ರೀತಿ ಒಂದು 4ರಿಂದ 5 ವಿಶಿಲ್ ನಾವು ಇಡಬೇಕು. ಇದರಲ್ಲಿ ನೀರು ಕೂಡ ಇದೆ. ಈ ನೀರನ್ನು ನೀವು ಸಪ್ರೇಟಾಗಿ ತೆಗೆದು ಸಾರು ಕೂಡ ಮಾಡ್ಬೋದು. ಆದರೆ ನಾನು ಈ ನೀರನ್ನು ಕೂಡ ಸೇರಿಸಿಕೊಂಡೇ ನಾನು ಪಲ್ಯ ಮಾಡೋದು. ಅದನ್ನು ಒಂದು ಬೌಲಿಗೆ ವಾಪಸ್ ನಾನು ತೆಗೆದಿಟ್ಕೊಂಡೆ. ಈಗ ನಾವು ಒಗ್ಗರಣೆ ಮಾಡುವ ಒಂದು ಬಾಣಲೆ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು 5ರಿಂದ 6 ಚಮಚ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಅದಾದ ನಂತರ ಎಣ್ಣೆ ಬಿಸಿಯಾಗಿದೆ. ಒಂದು ಅರ್ಧ ಚಮಚ ಸಾಸಿವೆ, ಹಾಗೆ 1 ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಒಂದು ಸತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು.
ಇದು ಮಿಕ್ಸ್ ಮಾಡ್ಕೊಂಡು ಆದ ನಂತರ ಇದಕ್ಕೆ ಒಂದು ಸಣ್ಣ ಮೆಣಸನ್ನು ಹಾಕ್ತಾ ಇದ್ದೇನೆ, ಕಟ್ ಮಾಡಿಕೊಂಡು ಒಣ ಮೆಣಸನ್ನು. ಹಾಗೆ ಒಂದು 2 ಕಡ್ಡಿಯಷ್ಟು ಕರಿಬೇವು ಸೊಪ್ಪನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಇವಾಗ ಚೆನ್ನಾಗಿ ಸಾಸಿವೆ ಎಲ್ಲ ಸಿಡ್ದಿದೆ, ಉದ್ದಿನಬೇಳೆ ನೋಡಿ ಕೆಂಪಾಗಿದೆ. ಈಗ ನಾನು ಒಂದು 2 ಈರುಳ್ಳಿ, ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಈ ರೀತಿ ಈರುಳ್ಳಿ ಟೊಮೆಟೊ ಎಲ್ಲ ಹಾಕೋದ್ರಿಂದ ರುಚಿ ಸೂಪರಾಗಿ ಬರ್ತದೆ. ಈ ಈರುಳ್ಳಿ ಹಾಕಿದ ನಂತರ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ಬಾಡಿದ ನಂತರ ಒಂದೆರಡು ಟೊಮೆಟೊ ಹಣ್ಣನ್ನು ಕೂಡ ಸೇರಿಸ್ತಾ ಇದ್ದೇನೆ. ನೀವು ಇಲ್ಲಿ ಟೊಮೆಟೊ ಹಣ್ಣು ಜಾಸ್ತಿ ಹಾಕಿದರೆ ಹುಳಿ ಹಾಕುವ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಹುಳಿ ಸೇರಿಸ್ತಾ ಇಲ್ಲ, ಟೊಮೆಟೊ ಹಣ್ಣಿನ ಹುಳಿಯೇ ಸಾಕು ಅಂತ. ಇದು ಹಾಕಿದ ನಂತರ ನೋಡಿ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ನಾವು ಹುರುಳಿಕಾಳು ಬೇಯುವಾಗ ಕೂಡ ಉಪ್ಪನ್ನು ಹಾಕಿದ್ದೇವೆ, ಹಾಗಾಗಿ ಇದಕ್ಕೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕು. ಇದು ಸಾಫ್ಟ್ ಆಗಲಿಕ್ಕೋಸ್ಕರ ನಾನು ಹಾಕಿದ್ದು. ಮತ್ತು ತುಂಬ ಬೇಯಿಸಬೇಕಾಗಿಲ್ಲ. ನಾನಿಲ್ಲಿ ನೀರು ಸೇರಿಸುವ ಕಾರಣ ನಾನಿಲ್ಲಿ ತುಂಬ ಬೇಯಿಸ್ತಾ ಇಲ್ಲ, ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ನೀವು ನೀರನ್ನು ಸಾರು ಮಾಡ್ತೀರಿ ಅಂತ ಇದ್ದರೆ ನೀರು ತೆಗೆದು ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಈರುಳ್ಳಿ ಮತ್ತು ಟೊಮೆಟೊವನ್ನು. ಈಗ ಒಂದು ಚಿಟಿಕೆಯಷ್ಟು ಅರಶಿನ ಹಾಕ್ಕೊಂಡೆ. ಅದಾದ ನಂತರ ಇಲ್ಲಿ 1.5 ಚಮಚದಷ್ಟು ನಾನು ಸಾಂಬಾರು ಪುಡಿಯನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಇದು ಸಾಂಬಾರು ಪುಡಿ ನಾನೇ ಮನೆಯಲ್ಲಿ ಮಾಡಿರುವಂಥದ್ದು. ತುಂಬ ಟೇಸ್ಟು ಸಖತ್ತಾಗಿರ್ತದೆ ಇದನ್ನು ಹಾಕೋದ್ರಿಂದ. ಅಂಗಡಿ ಸಾಂಬಾರು ಪುಡಿಗಿಂತ ನಾವೇ ಮನೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ನಾನು ಬೇಕಾದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಸಾರು ಪುಡಿ, ಸಾಂಬಾರು ಪುಡಿ ಎಲ್ಲ ಹೇಗೆ ಮಾಡೋದು ಅಂತ ಕೂಡ ನಾನು ಮೊದಲೇ ವೀಡಿಯೋ ಮಾಡಿ ಹಾಕಿದ್ದೇನೆ, ನೋಡ್ಕೊಳ್ಬೋದು ನೀವು. ಈಗ ನೋಡಿ, ಬೆಲ್ಲ ಎಲ್ಲ ಹಾಕಿದ ನಂತರ ಮಿಕ್ಸ್ ಮಾಡಿದ ಮೇಲೆ ನಾವು ಈ ಹುರುಳಿ ಬೇಯಿಸಿದ್ದನ್ನು ಹಾಕ್ಕೊಳ್ಬೇಕು. ನೀರು ಸಮೇತ ನಾನಿಲ್ಲಿ ಹಾಕ್ತಾ ಇದ್ದೇನೆ, ಸೇರಿಸ್ತಾ ಇದ್ದೇನೆ. ಇನ್ನು ನಾವು ಈ ನೀರು ಆರುವ ತನಕ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಈಗ ನೋಡಿ, ಇಷ್ಟು ನೀರಿದೆ ಅಲ್ಲ, ಇದೆಲ್ಲ ನೀರು ಆರಬೇಕು. ಅಥವಾ ನೀವು ಇದೇ ರೀತಿ ನೀರು ನೀರಾಗಿ ಕೂಡ ಇಟ್ಕೊಳ್ಬೋದು. ನಾನಿದು ನೀರು ಆರುವ ತನಕ ಇದನ್ನು ಕುದಿಸಬೇಕು. ಆ ನಂತರ ಇಲ್ಲಿ ಒಂದು 1/4 ಕಪ್ಪಷ್ಟು ನಾನು ಕಾಯಿ ತುರಿಯನ್ನು ಸೇರಿಸ್ಕೊಂಡಿದ್ದೇನೆ. ತುಂಬ ಟೇಸ್ಟ್ ಚೆನ್ನಾಗಿರ್ತದೆ ಕಾಯಿ ತುರಿ ಹಾಕೋದ್ರಿಂದ. ಇನ್ನು ನಾವು ಇದನ್ನು ಹಾಗೆ ಬಿಟ್ಟರೆ ನೀರು ಆರ್ತದೆ, ಮಧ್ಯೆ ಮಧ್ಯೆ ಮಿಕ್ಸ್ ಮಾಡಿಕೊಂಡಿದ್ರೆ ಆಯಿತು. ಇದೇ ರೀತಿ ನೀವು ಸಹ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ರೆಸಿಪಿ ಹಾಗೆ ವ್ಲಾಗ್ ಎಲ್ಲ ನಿಮಗೆ ನೋಟಿಫಿಕೇಷನಲ್ಲಿ ಬರ್ತದೆ. ನೋಡಿ, ಈಗ ನೀರು ಎಷ್ಟು ಚೆನ್ನಾಗಿ ಆರಿದೆ ಅಲ್ಲ. ಇದೇ ರೀತಿ ನೀವು ಸಹ ಟ್ರೈ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಕೂಡ ಮಾಡಿ. ಈಗ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತೇನೆ. ಇದು ಆಪ್ಷನಲ್ಲು, ಹಾಕಲೇಬೇಕು ಅಂತ ಏನಿಲ್ಲ, ಇದ್ದರೆ ಸೇರಿಸ್ಕೊಳ್ಳಿ, ಚೆನ್ನಾಗಾಗ್ತದೆ ಪರಿಮಳ. ಇದೇ ರೀತಿ ನೀವು ಕೂಡ ಹುರುಳಿಕಾಳನ್ನು ಮೊಳಕೆ ಬರೆಸಿ ಇದೇ ರೀತಿ ಪಲ್ಯ ಮಾಡಿ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.